ಸಾಗರದ ಬಿಎಚ್ ರಸ್ತೆಯ ಅಲ್ಲ ರಬಿಯಾ ಹೋಟೆಲ್ನ ಎದುರು ಭಾಗ ದುರ್ಗಾಂಬ ಕಂಪನಿಗೆ ಸೇರಿದ ಬಸ್ ಒಂದು ಬ್ರೇಕ್ ಫೇಲ್ ಆದ ಕಾರಣ ಹಿಮ್ಮುಖವಾಗಿ ಚಲಿಸಿ ಸರಣಿ ಅಪಘಾತ ಮಾಡಿದೆ. ಸಾಗರದಿಂದ ಮಂಗಳೂರಿಗೆ ಹೊರಟಿದ್ದ ಬಸ್ ಇದಾಗಿದ್ದು ಬ್ರೇಕ್ ಇಲ್ಲದ ಕಾರಣ ಹಿಮ್ಮುಖವಾಗಿ ಚಲಿಸಿ ಹಿಂಬದಿ ನಿಂತಿದ್ದ TVS company Apache bike, Ather electric bike, Hero Honda bike ಸೇರಿದಂತೆ ಇನೋವಾ ಕಾರಿಗೂ ಗುದ್ದಿದೆ. ಗುದ್ದಿದ ರಭಸಕ್ಕೆ ವಾಹನಗಳು ಜಖಂ ಆಗಿದ್ದು ಭಾರೀ ಅನಾಹುತ ಸ್ವಲ್ಪದರಲ್ಲೇ ತಪ್ಪಿದೆ. ಸಾಗರ ಗಜಾನನ ಸಾರಿಗೆ ಕಂಪನಿಗೆ ಸೇರಿದ ಬಸ್ಗಳನ್ನು ಸಹ ದುರ್ಗಾಂಬ ಕಂಪನಿಯವರು ತೆಗೆದುಕೊಂಡ ಮೇಲೆ ಯಾವ ಬಸ್ಸಿಗೂ ಬ್ರೇಕ್ ಹಾಗೂ ಟೈರ್ಗಳ ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣ ಈ ರೀತಿ ಘಟನೆಗಳು ಪದೇ ಪದೇ ಸಂಭವಿಸುತ್ತಿವೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಗಜಾನನ ಕಂಪನಿ ಹಾಗೂ ದುರ್ಗಾಂಬ ಬಸ್ಗಳು ನಡು ರಸ್ತೆಯಲ್ಲಿ ಅಪಘಾತಕ್ಕೆ ಈಡಾಗುತ್ತಿರುವುದು ಹೆಚ್ಚಾಗಿದ್ದು ಪ್ರಯಾಣಿಕರು ಈ ಬಸ್ಗಳಲ್ಲಿ ಪ್ರಯಾಣಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಸದ್ಯ ಅಪಘಾತದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಬೆಚ್ಚಿ ಬೀಳಿಸುವಂತಿದೆ.
ಚೂರಿ ಕಡೆ.
ಅಯ್ಯೋ, ಇದು ಇದ್ಯಾರ್ದು?
ಅದು ನಮ್ಮ ಹುಡುಗಂದು. ಖಾಲಿ ಆಗ್ತದೆ.
ಒದ್ದಾಡಿ ಬಿಡ್ತಾನೆ, ಏನೋ ಪ್ರಾಬ್ಲಮ್.
ಇಲ್ಲಿ ಬಂದೆ ತಡೆ.
ನೀವು ಒಂದು ಮಾತು ಹೇಳಿಲ್ಲಲ್ಲ ನನಗೆ.
ಬಂದೆ ಬಂದೆ ಬಂದೆ.
ಫಸ್ಟ್ ಟೈರ್ ಅಂತ ಟೈರ್ ಘಾಟ್ ಸೆಕ್ಷನ್ ಗಾಡಿಗಳ ಲೈನ್ಗಳ ಗಾಡಿಗಳ ಟೈರ್ ಹೆಂಗೆ ಫಸ್ಟ್ ಹಾಕ್ಬೇಕು.
ಗಾಡಿ ಕೆಟ್ಟೋಗಿದೆ ಅಂತೆ, ಅಲ್ಲಿ ನಿಲ್ಸಿದೆ ಅಂತೆ. ಬ್ಯಾಟ್ರಿ ಚೆಕ್ ಮಾಡಕ್ ಹೋಗಿ ಗಾಡಿ ನ್ಯೂಟ್ಲ್ ಆಗಿ ಬಂದಿದೆ ಡೌನ್.
ವ್ಯಾಕ್ಯೂಮ್.
ಡ್ರೈವರ್ ಡ್ರೈವರ್ ಇಲ್ಲ, ಡ್ರೈವರ್ ಬ್ಯಾಟ್ರಿ ಚೆಕ್
ಹಲೋ.
ನಿಮ್ದು ಗಾಡಿ ಇದೆ?
ಯಾವುದು?
ನೀನಿರ್ಲಿಲ್ಲ.
ಬಾಗಲ.
ಅಣ್ಣ, ಒಂಚೂರು ಬೈಕ್.